ಕಾವೇರಿ ವಿಚಾರದಲ್ಲಿ ಸರ್ಕಾರ ಪದೇ ಪದೇ ಎಡವ್ತಾ ಇದೆ ಅಂತ ವಿಪಕ್ಷ ನಾಯಕ r ashok ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಕಾವೇರಿ ನೀರು ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನ congress ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಕಾವೇರಿ ಪ್ರಾಧಿಕಾರ ಎರಡೂವರೆ ಟಿಎಂಸಿ ನೀರು ಬಿಡೋದಕ್ಕೆ ಆದೇಶಿಸಿದೆ. ಮತ್ತೊಮ್ಮೆ ಕಾವೇರಿ ಪ್ರಾಧಿಕಾರ ಇದೀಗ ಎರಡೂವರೆ ಟಿಎಂಸಿ ನೀರನ್ನು ಬಿಡೋದಕ್ಕೆ ಆದೇಶಿಸಿದೆ. ಸರ್ಕಾರ ದುಡ್ಡು ಹೊಡೆಯೋಕೆ, ಲೂಟಿ ಮಾಡೋಕೆ ನಿಂತಿದೆ ಹೊರತು ಆ ಕಾವೇರಿ ನೀರನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ಕಟ್ಟುನಿಟ್ಟಿನ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ವಿಪಕ್ಷ ನಾಯಕ r ashok ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರ ಪದೇ ಪದೇ ಎಡವ್ತಾ ಇರುವುದನ್ನು ನಾವು ನೋಡ್ತಾನೆ ಇದ್ದೀವಿ ಅಂತ ಹೇಳಿದ್ದಾರೆ. ಪದೇ ಪದೇ ಕಾವೇರಿ ಟರ್ಮಿನಲ್ನಲ್ಲಿ, ಕಾವೇರಿ ಟ್ರಿಬ್ಯುನಲ್ನಲ್ಲಿ ನಮಗೆ ಹಿನ್ನಡೆ ಆಗ್ತಾ ಇದ್ರು ಕೂಡ ಸಭೆ ಕರೆದು ತಮ್ಮ ನಿಲುವನ್ನ ವಾದ ಮಾಡುವಂಥ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಂಡಿಲ್ಲ ಅನ್ನೋದೇ ವಿಪರ್ಯಾಸ ಅಂತ ಹೇಳಿದ್ದಾರೆ. ಕಾವೇರಿ ಪ್ರದೇಶದಲ್ಲಿ ವಾಸ ಮಾಡುವ ಜನರನ್ನ ಸರ್ಕಾರ ಕಡೆಗಣಿಸ್ತಾ ಇದೆ. ಅಂದ್ರೆ ಕಾವೇರಿ ಕೊಳ್ಳದ ಅಥವಾ ಕಾವೇರಿ ಪಾತ್ರದಲ್ಲಿ ರೈತಾಪಿ ವರ್ಗ ತನ್ನ ಬದುಕನ್ನ ಕಟ್ಕೊಳ್ತಾ ಇರತ್ತೆ. ಇಂಥ ಸಂದರ್ಭದಲ್ಲಿ ಅವರ ಬದುಕಿನ ರೈತಾಪಿ ವರ್ಗದ ಜೀವನವನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ. ಕಾವೇರಿ ಭಾಗದಲ್ಲಿ ರೈತರು ನಿರಂತರವಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಸಮಸ್ಯೆಗೆ ಸರಿಯಾದ ಪರಿಹಾರ ಏನು ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ.
ಪದೇ ಪದೇ ಎಡುತ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತು ಕಾವೇರಿ ಟ್ರಿಬ್ಯುನಲ್ ಮತ್ತೆ ಎರಡೂವರೆ ಟಿ ಎಂ ಸಿ ನೀರನ್ನ ಬಿಡುವಂಥದ್ದಕ್ಕೆ ಆದೇಶ ಮಾಡಿರುವಂಥದ್ದು. ಕರ್ನಾಟಕದಲ್ಲಿರುವ ಸರ್ಕಾರ ದುಡ್ಡು ಹೊಡೆಯಕ್ಕೆ, ಲೂಟಿ ಮಾಡಕ್ಕೆ ಸಮಯವನ್ನ ಕಳೀತಾ ಇದೆ ಹೊರತು ಕಾವೇರಿ ನೀರನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ಕರ್ನಾಟಕದಲ್ಲಿರುವ congress ಸರ್ಕಾರ ಕಿಂಚತ್ತೂ ಗಮನ ಕೊಡ್ತಾ ಇಲ್ಲ. ಪ್ರತಿ ಬಾರಿನೂ ಕೂಡ ನಮಗೆ ಕಾವೇರಿ ಟ್ರಿಬ್ಯುನಲ್ ಅಲ್ಲಿ, ಕೋರ್ಟ್ಗಳಲ್ಲಿ ಪದೇ ಪದೇ ಹಿನ್ನೆಲೆ ಹಿನ್ನಡೆ ಆಗ್ತಾ ಇದ್ರು ಕೂಡ ಮುಖ್ಯಮಂತ್ರಿಗಳು ಸಭೆ ಕರೆದು ನಮ್ಮ ನಿಲುವನ್ನ ಕೋರ್ಟ್ ಅಲ್ಲಿ ಮತ್ತು ಟ್ರಿಬ್ಯುನಲ್ ಅಲ್ಲಿ ಸರಿಯಾಗಿ ವಾದ ಮಾಡುವಂತ ಒಂದು ವ್ಯವಸ್ಥೆಯನ್ನ ಕಾಣ್ತಾ ಇಲ್ಲ. ಒಂದ್ ರೀತಿ ಕಾವೇರಿ ನೀರಿನ ಬಗ್ಗೆ, ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವಾಸ ಮಾಡುವಂತ ರೈತರ ಬಗ್ಗೆ ಈ ಸರ್ಕಾರ ಕಡೆಗಣಿಸ್ತಾ ಇದೆ. ರೈತರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಹಲವಾರು ದಿನಗಳಿಂದ ಕಾವೇರಿ ಭಾಗದಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ರು ಕೂಡ ಇವರು ಕಣ್ ತೆರೆದು ನೋಡುವಂತ ಪ್ರಯತ್ನವನ್ನ ಮಾಡದೆ congress ಅವರು ಎಷ್ಟು ದುಡ್ಡು ಹೊಡಿಬೋದು, ಎಷ್ಟು ಡೆಲ್ಲಿ ಡೆಲ್ಲಿಗೆ ಎ ಟಿ ಎಂ ಅನ್ನು ಕಳಿಸ್ಬೋದು ಅನ್ನೋದು ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಮಾತುಗಳನ್ನ ಆಡೋದು ಬಿಟ್ರೆ congress ಅವರು ಏನು ಮಾಡ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.